ಈ ನಿಯಮ ಮಾತ್ರ ಬಹಳ ಇಂಪಾರ್ಟೆಂಟು. ನಾವು ಏನು ಕನಸು ಕಂಡಿದ್ದೀವಲ್ಲ, ಆ ಕನಸನ್ನು ನೆನಸು ಮಾಡ್ಕೊಳೋದಕ್ಕೆ ಈ ನಿಯಮ ತುಂಬ ತುಂಬ ಸಹಕಾರಿಯಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಎಷ್ಟೇ ದುಡಿತೀರಿ ಸರ್, ಡೈಲಿ ನೂರು ರೂಪಾಯಿ ದುಡೀರಿ, ಇಲ್ಲ ಡೈಲಿ ಒಂದು ಸಾವಿರ ರೂಪಾಯಿ ದುಡಿತೀರಿ, ಇಲ್ಲ ಡೈಲಿ ಐದು ಸಾವಿರ ರೂಪಾಯಿ ದುಡಿತೀರಿ, ಡೈಲಿ ಐದು ಲಕ್ಷ ದುಡಿತೀರಿ, it is not a matter. ನೀವು ಎಷ್ಟು ದುಡಿತೀರಾ ಅನ್ನೋದು ಇಂಪಾರ್ಟೆಂಟ್ ಆಗೋದಿಲ್ಲ, ನೀವು ಎಷ್ಟು ಸೇವಿಂಗ್ ಮಾಡ್ತಾ ಇದ್ದೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಸಂಪತ್ತನ್ನು ಸೃಷ್ಟಿ ಮಾಡುವುದು ಹೇಗೆ ಎಂಬುದನ್ನು ತಿಳ್ಕೊತಾ ಇದ್ವಿ. ಈ ನಾವು ಸಂಪತ್ತನ್ನು ಸೃಷ್ಟಿ ಮಾಡೋದಕ್ಕೆ ಕೆಲವೊಂದು ನೀತಿ ನಿಯಮಗಳಿದ್ದಾವೆ. ಆ ನೀತಿ ನಿಯಮಗಳನ್ನು ನಾವೇನಾದರೂ ಅನುಸರಣೆ ಮಾಡಿದ್ವಪ್ಪ ಅಂದರೆ ನಾವು ಶ್ರೀಮಂತರಾಗೋದನ್ನು ಯಾರ ಕೈಲೂ ತಪ್ಪಿಸೋಕ್ಕಾಗೋದಿಲ್ಲ. ಇದು ಕಟ್ಟಿಟ್ಟ ಬುತ್ತಿ. ನಾವು ಶ್ರೀಮಂತರಾಗಬೇಕು ಅಂದರೆ ಕೆಲವು ಕಠಿಣ ನಿಯಮಗಳನ್ನು ಪಾಲಿಸಲೇಬೇಕಾಗುತ್ತೆ. ಅಂತಹ ಕೆಲವು ನಿಯಮಗಳಲ್ಲಿ ಮೊದಲನಿಗೆ ಯಾವುದಪ್ಪ ಅಂದರೆ, ಶ್ರೀಮಂತರಾಗಲು ನಮ್ಮ ಮನಸ್ಥಿತಿ ಬಹಳ ಮುಖ್ಯ ಆಗುತ್ತೆ. ಈ ಮನಸ್ಥಿತಿಯ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿದ್ದೇವೆ, ಅದು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇವೆ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿ ನೋಡಿದರೆ ನಿಮಗೆ ಶ್ರೀಮಂತರಾಗಲು ತುಂಬ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಖಂಡಿತ ಇದು ಕಷ್ಟ ಆಗುತ್ತೆ. ನಾವು ಶ್ರೀಮಂತರಾಗಲು ಅನುಸರಿಸಬೇಕಾದಂಥ ಎರಡನೇ ನಿಯಮ ಯಾವುದಪ್ಪ ಅಂದರೆ, ಪ್ರತಿಯೊಂದನ್ನು ನಾವು ಪ್ಲ್ಯಾನ್ ಮಾಡಬೇಕಾಗುತ್ತೆ. ಈ ಪ್ಲ್ಯಾನ್ ಅಂದರೆ ಬೇರೆ ಏನೂ ಅಲ್ಲ ಸರ್, ನಾವು ಏನು ಕನಸನ್ನು ಕಂಡಿದ್ದೀವಲ್ಲ ಅದನ್ನು ಮುಟ್ಟೋದಕ್ಕೆ ಬೇಕಾದಂತಹ ದಾರಿ ಅಷ್ಟೆ. ನಾವು ಈ ನಮ್ಮ ಕನಸನ್ನು ಮುಟ್ಟೋದಕ್ಕೆ ತುಂಬ ದಾರಿಗಳಿದ್ದಾವೆ. ಆದರೆ ನಾವು ಯಾವ ದಾರಿಯಲ್ಲಿ ಸಾಗಬೇಕು, ಎಷ್ಟು ಕಷ್ಟಪಡಬೇಕು, ನಾವು ಯಾವ ರೀತಿ ಪ್ಲ್ಯಾನ್ ಮಾಡಬೇಕು, ನಾವು ಏನೇನು ಮಾಡಬೇಕು ನಮ್ಮ ಗುರಿಯನ್ನು ಮುಟ್ಟೋದಕ್ಕೆ, ಇವೆಲ್ಲವನ್ನು ನಾವು ಪ್ಲ್ಯಾನ್ ಮಾಡಬೇಕಾಗುತ್ತೆ. ನಾವು ಈ ದಾರಿಯಲ್ಲಿ ಸಾಗಬೇಕಾದ್ರೆ ಶಿಸ್ತು ಬಹಳ ಇಂಪಾರ್ಟೆಂಟ್ ಆಗ್ತದೆ. ನಾವು ಶಿಸ್ತುಬದ್ಧವಾಗಿ ನಡೆದ್ರೆ ಮಾತ್ರ ನಾವು ಅಂದ್ಕೊಂಡಿದ್ದನ್ನು ಮುಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಯಾವುದು ಕೂಡ ನಾವು ಅಂದ್ಕೊಂಡಂಗೆ ವೇಗವಾಗಿ ತುಂಬ ಸರಳವಾಗಿ ನಡೆಯೋದಿಲ್ಲ. ಹಾಗಂತ ನಾವು ಹೋಗುವ ದಾರಿಯಲ್ಲಿ ಏನಾದರೂ ಕೂಡ ನಮ್ಮ ಮಾರ್ಗವನ್ನು ಬದಲಿಸಿದರೆ ಖಂಡಿತ ನಾವು ಅಂದುಕೊಂಡಂತಹ ಗುರಿಯನ್ನು ಮುಟ್ಟಲು ಸಾಧ್ಯವಿಲ್ಲ. ಮೂರನೇ ಪಾಯಿಂಟು, ನಮ್ಮ ಆದಾಯ ಮತ್ತು ವ್ಯಯದ ಬಗ್ಗೆ ನಿಗಾ ಇರಬೇಕು. ಅಂದರೆ ನಾವು ನಾವು ಎಷ್ಟು ದುಡಿತಾ ಇದ್ದೀವಿ, ನಮಗೆ ಎಷ್ಟು ಖರ್ಚಿದೆ, ಇವೆಲ್ಲ ನಾವು ಒಂದು ಪಟ್ಟಿ ಮಾಡಿ ಬರೆದಿಟ್ಕೊಬೇಕು. ಯಾವುದೇ ಕಾರಣಕ್ಕೂ ಕೂಡ ನಾವು ಮಿತಿ ಮೀರಿದ ಖರ್ಚುಗಳನ್ನು ಮಾಡೇ ಬ ಮಾಡಲೇಬಾರ್ದು. ನಮಗೆ ಯಾವುದು ಇಂಪಾರ್ಟೆಂಟೋ ಅದಕ್ಕೆ ಮಾತ್ರ ಖರ್ಚು ಮಾಡಬೇಕು. ಈಗ ಫಾರ್ ಎಕ್ಸಾಂಪಲು, ನಾವು ಏನೋ ಒಂದು ವ್ಯಾಪಾರ ಮಾಡ್ತಾಯಿದ್ದೀವಿ, ಅದಕ್ಕೆ ಒಂದು ಮೆಷಿನರಿ ಬೇಕಾಗುತ್ತೆ. ಆಗ ಯಾವುದೋ ನಮ್ಮ ಫ್ರೆಂಡ್ ಒಂದು ಕಾರಲ್ಲಿ ಓಡಾಡ್ತಿರ್ತಾನೆ, ನಮಗೇನಾಗುತ್ತೆ, ಕಾರ್ ತೊಗೊಬೇಕು ಅಂತ ಆಸೆ ಆಗುತ್ತೆ. ನಾವು ಫಸ್ಟು ಮೆಷಿನರಿ ತೊಗೊಬೇಕು ಇಲ್ಲ ಕಾರ್ ತೊಗೊಬೇಕು?
ಇದನ್ನು ನಾವು ಯೋಚನೆ ಮಾಡಬೇಕಾದ್ದು. ದಯವಿಟ್ಟು ನಾವು ಯಾವ್ದು ತಗೊಬೇಕು ಅನ್ನೋದನ್ನು ಸರಿಯಾಗಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಅಕಸ್ಮಾತ್ ನಾವೇನಾದರೂ ಕಾರ್ ತೊಗೊಂಡ್ರೆ ನಾವೇನಾಗ್ತೀವಿ? ಸಾಲದ ಸುಳಿಗೆ ಬೀಳ್ತೀವಿ. ನಾವು ಅಂದ್ಕೊಂಡಿದ್ದನ್ನು ಸಾಧಿಸೋಕ್ಕಾಗಲ್ಲ. ನಮಗೇನು ಅವಶ್ಯಕತೆ ಇದೆ? ನಾವು ವ್ಯಾಪಾರಸ್ಥ ಅಂದರೆ ನಮಗೆ ಮೊದಲು ರಿಕ್ವೈರ್ಮೆಂಟ್ ಏನಿರೋದು? ಮೆಷಿನರಿ. ನಾವು ಮೆಷಿನರಿಗಳನ್ನು ಪರ್ಚೇಸ್ ಮಾಡಬೇಕು. ಆಗ ನಾವು ಅಂದ್ಕೊಂಡಿದ್ದ ಗುರಿಯನ್ನು ಸಾಧಿಸ್ಬೋದು. ಇಲ್ಲಿ ನಾವು ಯಾವುದಕ್ಕೆ ಎಷ್ಟು ಖರ್ಚು ಮಾಡ್ತಾಯಿದ್ವಿ, ಯಾವಾಗ ಖರ್ಚು ಮಾಡ್ತಾಯಿದ್ವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಾಲ್ಕನೇ ನಿಯಮ, ನಾವು ಜೀವನವನ್ನು ನಡೆಸಲು ಎಷ್ಟು ನಮಗೆ ಹಣ ಬೇಕಾಗುತ್ತೋ ಅಷ್ಟನ್ನು ನಾವು ದುಡಿಯಲೇಬೇಕು, ಗಳಿಸಲೇಬೇಕು.
ನಾವು ನಮ್ಮ ನಿತ್ಯ ಜೀವನ ನಡೆಸೋದಕ್ಕೆ ಎಷ್ಟು ಹಣ ಬೇಕಾಗುತ್ತೋ ಅಷ್ಟನ್ನು ನಾವು ದುಡಿಲೇಬೇಕು. ಯಾಕಪ್ಪ ಅಂದರೆ.
ನಮ್ಮ ಹೆಚ್ಚಿನ ಸಮಯವನ್ನು ಈ ಜಂಜಾಟದಲ್ಲೇ ಕಳೆದು ಬಿಡ್ತೀವಿ. ನಾವು ಏನು ನಾವು ಕನಸು ಕಂಡಿದ್ದೀವಿ ಅದನ್ನು ನೆನಪು ಮಾಡ್ಕೊಳೋದಕ್ಕೆ ನಮಗೆ ಸಮಯನೇ ಇರೋದಿಲ್ಲ. ನಾವು ಈಗೇನು ಕನಸು ಕಂಡಿದ್ದೀವಿ, ಇದು ನಾಳೆ ಬೆಳಿಗ್ಗೆ ಆಗುವಷ್ಟರಲ್ಲಿ ನನಸಾಗುವಂಥ ಕನಸಲ್ಲ. ಇದು ಕನಿಷ್ಠ ಅಂದ್ರೂ ಮೂರರಿಂದ ನಾಲ್ಕು ವರ್ಷ ಟೈಮ್ ತೊಗೊಳುತ್ತೆ. ನಾವೇನು ಕನಸು ಕಂಡಿದ್ದೀವಿ ಅದಕ್ಕೆ ನಾವು ಪ್ಲ್ಯಾನ್ ಮಾಡಬೇಕು, ಅದಕ್ಕೆ ಶ್ರಮ ಪಡಬೇಕು, ನಾವು ಅದಕ್ಕೆ ಅದರಲ್ಲಿ ಶಿಸ್ತುಬದ್ಧವಾಗಿ ಅದನ್ನು ಪಾಲಿಸಬೇಕು. ಇದೆಲ್ಲದಕ್ಕೂ ಕೂಡ ನಮಗೆ ಸಮಯ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯೋಚನೆ ಮಾಡೋ ಶಕ್ತಿ ಬೇಕು, ಸಮಯ ಬೇಕು. ಹಂಗಾಗಿ ನಾವು ಈ ಜನ್ ನಮ್ಮ ಜೀವನ ನಡೆಸೋದಕ್ಕೆ ಎಷ್ಟು ಬೇಕೋ ಅಷ್ಟು ದುಡ್ಡನ್ನು ನಾವು ದುಡಿತಿರಬೇಕು. ಹೀಗಿದ್ದರೆ ಮಾತ್ರ ನಾವು ಮುಂದೆ ನಾವು ಅಂದ್ಕೊಂಡಿರೋ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಐದನೇ ನಿಯಮ, ಉಳಿತಾಯ ಮತ್ತು ಹೂಡಿಕೆ. ಈ ನಿಯಮ ಮಾತ್ರ ಬಹಳ ಇಂಪಾರ್ಟೆಂಟು. ನಾವು ಏನು ಕನಸು ಕಂಡಿದ್ದೀವಲ್ಲ, ಆ ಕನಸನ್ನು ನೆನಸು ಮಾಡ್ಕೊಳೋದಕ್ಕೆ ಈ ನಿಯಮ ತುಂಬ ತುಂಬ ಸಹಕಾರಿಯಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಎಷ್ಟೇ ದುಡಿತೀರಿ ಸರ್, ಡೈಲಿ ನೂರು ರೂಪಾಯಿ ದುಡೀರಿ, ಇಲ್ಲ ಡೈಲಿ ಒಂದು ಸಾವಿರ ರೂಪಾಯಿ ದುಡಿತೀರಿ, ಇಲ್ಲ ಡೈಲಿ ಐದು ಸಾವಿರ ರೂಪಾಯಿ ದುಡಿತೀರಿ, ಡೈಲಿ ಐದು ಲಕ್ಷ ದುಡಿತೀರಿ, it is not a matter. ನೀವು ಎಷ್ಟು ದುಡಿತೀರಾ ಅನ್ನೋದು ಇಂಪಾರ್ಟೆಂಟ್ ಆಗೋದಿಲ್ಲ, ನೀವು ಎಷ್ಟು ಸೇವಿಂಗ್ ಮಾಡ್ತಾಯಿದ್ದೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ವಿಡಿಯೋ ಕೇಳ್ತಾ ಇರೋರು ಇಪ್ಪತ್ತೈದರಿಂದ ಮೂವತ್ತು ವರ್ಷದೊಳಗಡೆ ಇದ್ದೀರಾ ಅಂದರೆ ನೀವು ಖಂಡಿತ ಸೇವಿಂಗನ್ನು ಜಾಸ್ತಿ ಮಾಡ್ಬೋದು. ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರುತ್ತೆ. ನಿಮಗೆ ಯಾವುದೇ ರೀತಿ ಖರ್ಚುಗಳು ಜಾಸ್ತಿ ಇರೋದಿಲ್ಲ. ನಾವು ಫ್ಯಾಮಿಲಿ ಆಯಿತು ಅಂದರೆ ನಿಮಗೆ ಖರ್ಚುಗಳು ಜಾಸ್ತಿ ಆಗ್ತವೆ, ಉಳಿತಾಯ ಕಡಿಮೆ ಆಗುತ್ತೆ. ಆಗ ನಿಮ್ಮ ಈ ಶ್ರೀಮಂತರಾಗಬೇಕು ಅನ್ನೋ ಚಿಂತನೆ ಮತ್ತು ಚಿಂತೆಗಳು ಏನೇನಿದೆ ಅದನ್ನು ಸಾಗಿಸೋದಕ್ಕೆ ಇದು ಅಡ್ಡಿ ಆಗುತ್ತೆ, ಸ್ವಲ್ಪ ಸ್ಲೋ ಮೋಷನ್ ಮಾಡುತ್ತೆ. ಹಂಗಾಗಿ ನೀವು ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದಲ್ಲಿರುವವರು ಕನಿಷ್ಠ ನಿಮ್ಮ ದುಡಿಮೆಯಲ್ಲಿ ಎಂಬತ್ತು ಪರ್ಸೆಂಟ್ ನೀವು ಉಳಿಸೋದಕ್ಕೆ ಟ್ರೈ ಮಾಡಬೇಕು. ಈ ಉಳಿತಾಯ ಮಾಡಿದ್ದನ್ನು ಒಳ್ಳೆಯ ಕಡೆ ಹೂಡಿಕೆ ಮಾಡಬೇಕು. ಯಾಕೆಂದರೆ ನಾವು ಹಣಕ್ಕೋಸ್ಕರ ಕೆಲಸ ಮಾಡೋದನ್ನು ನಿಲ್ಲಿಸಬೇಕು. ಹಣ ನಮಗೋಸ್ಕರ ಕೆಲಸ ಮಾಡಬೇಕು. ಹಣ ಡೈಲಿ ದುಡಿತಾ ಇರಬೇಕು. ಹಾಗಾಗಬೇಕು ಅಂದರೆ ನಾವು ಸೇವಿಂಗ್ಸ್ ಜೊತೆ ಅದನ್ನು ಒಳ್ಳೆಯ ಕಡೆ ಹೂಡಿಕೆ ಮಾಡಬೇಕು. ಇದು ನಮ್ಮ ಶ್ರೀಮಂತಿಕೆ ಹಾದಿಯನ್ನು ಚುರುಕುಗೊಳಿಸುತ್ತದೆ. ಓಕೆನಾ? ಆರನೇ ನಿಯಮ, ನಿಮ್ಮ ಸಾಲದ ಮೇಲೆ ನಿಗಾ ಇರಲಿ. ಈ ನಿಯಮ ಕೂಡ ಬಹಳ ಇಂಪಾರ್ಟೆಂಟು. ಯಾಕಂದರೆ ನಾವು ಶ್ರೀಮಂತರಾಗಬೇಕು ಅಂತ ಏನು ಕನಸು ಕಂಡಿದ್ದೀವಲ್ಲ, ಈ ಕನಸನ್ನು ನನಸು ಮಾಡ್ಕೊಳೋದಕ್ಕೆ ಇವು ಒಂಥರ ಸ್ಪೀಡ್ ಬ್ರೇಕರ್ಗಳ ಥರ ಪರಿವರ್ತನೆಗೊಳ್ತವೆ.
ನಾವು ಯಾವತ್ತೂ ಕೂಡ ಸಾಲವನ್ನು ನಮ್ಮ ಅಳತೆ ಮೀರಿ ಸಾಲ ಮಾಡಬಾರ್ದು. ಒಂದು ಕನ್ನಡದ ಒಂದು ಗಾದೆ ಇದೆ, ಹಸಿವು ನೀಗಿದಷ್ಟು ಈಸಿಯಾಗಿ ಸಾಲಗಳು ತೀರಲ್ಲ. ಹಂಗಾಗಿ ನಾವು ನಮ್ಮ ಜೀವನ ಮಾಡೋದಕ್ಕೆ ಸಾಲ ಮಾಡಬಾರ್ದು, ನಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಸಾಲ ಮಾಡಬಾರ್ದು. ಸಾಲ ಮಾಡಬೇಕಾದ್ರೆ ಅದಕ್ಕೊಂದು ಲೆಕ್ಕಾಚಾರ ಇರುತ್ತೆ. ಈಗ ಒಂದು ಉದಾಹರಣೆ ಕೊಡ್ತೀನಿ. ಈಗ ನಮ್ಮ ಪಕ್ಕದ ಮನೇಲಿ ಒಬ್ಬರು ಕಾರ್ ತೊಗೊಂಬಂದರು ಅಂದ್ಕೊಳ್ಳಿ. ಅವ್ರಿಗೆ ಒಳ್ಳೆ ಇನ್ಕಮ್ ಇರುತ್ತೆ, ವರ್ಷಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಆದಾಯ ಇರುತ್ತೆ, ತೋಟ ಇರುತ್ತೆ, ತುಡಿಕೆ ಇರುತ್ತೆ, ಬಿಸ್ನೆಸ್ಗಳಿರ್ತವೆ, ಎಲ್ಲ ಮೂಲಗಳಿಂದ ಅವ್ರಿಗೆ ಆದಾಯ ಬರ್ತಾ ಇರುತ್ತೆ. ಅವ್ರಿಗೆ ಕಾರ್ ಬೇಕಾಗಿರುತ್ತೆ, ಅವಶ್ಯಕತೆ ಇರುತ್ತೆ, ತೊಗೊತಾರೆ. ಅವರು ತೊಗೊಂಡು ನಮ್ಮ ಮುಂದೆ ಸುತ್ತಾಡ್ತಿರ್ತಾರೆ. ಅದನ್ನು ನಾವು ನೋಡಿಬಿಡ್ತೀವಿ. ಅವಾಗ ನಮಗೇನು ಅನಿಸುತ್ತೆ, ಹುಲಿಲುಲುಲುಲು ಅವ್ರು ಕಾರ್ ತೊಗೊಂಬಂದ್ಬಿಟ್ಟಾರೆ, ನಾನು ತೊಗೊಂಬಿಡ್ಬೇಕು ಅಂತ ಭಾವನೆ ಬರುತ್ತೆ. ಆದರೆ ನಮ್ಮ ಪರಿಸ್ಥಿತಿ ಹೇಗಿರುತ್ತೆ, ನಾವು ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ದುಡಿತಾ ಇರ್ತೀವಿ. ನಾವು ಈ ಹದಿನೈದರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ದುಡಿದು ಆಸೆ ಬಿದ್ದುಬಿಟ್ಟು ಕಾರ್ ತೊಗೊಂಬರ್ತೀವಿ. ಕಾರ್ ಇ ಎಮ್ ಐ ಹತ್ತು ಸಾವಿರ ರೂಪಾಯಿ ಕಟ್ಟೋ ಥರ ಮಾಡ್ಕೊಂಬಂದ್ಬಿಡ್ತೀವಿ. ಇದರಿಂದ ಏನಾಗುತ್ತೆ, ನಾವು ಏನು ಕನಸು ಕಂಡಿದ್ದೀವಲ್ಲ ಶ್ರೀಮಂತರಾಗಬೇಕು ಅಂತ, ಅದು ನುಚ್ಚು ನೂರಾಗಿಬಿಡುತ್ತೆ. ಯಾವುದೇ ಕಾರಣಕ್ಕೂ ನಾವು ಅವಾಗ ಶ್ರೀಮಂತರಾಗಲು ಸಾಧ್ಯವೇ ಆಗೋದಿಲ್ಲ. ನಾವೆಲ್ಲ ಇ ಎಮ್ ಐ ಕಟ್ಕೊಂಡು ನಮ್ಮ ಬರೋ ಸಂಬಳದಲ್ಲಿ ಬರೀ ಇ ಎಮ್ ಐ ಕಟ್ಕೊಂಡು ನಮ್ಮ ಜೀವನವನ್ನು ಹಾಳು ಮಾಡ್ತಾ ಇರ್ತೀವಿ. ನಾವು ನಮ್ಮ ಪ್ರತಿನಿತ್ಯದ ಜೀವನ ನಡೆಸೋದಕ್ಕೂ ಕಷ್ಟಕ್ಕೆ ಬರುತ್ತೆ ಸಂದರ್ಭ, ಅಷ್ಟು ಕೆಳಮಟ್ಟಕ್ಕೆ ಹೋಗುತ್ತೆ. ಆದ ಕಾರಣ ನಾನು ಏನು ಹೇಳ್ತಿದ್ದೀನಿ ಅಂದರೆ, ಸಾಲವನ್ನು ಆದಷ್ಟು ಕಡಿಮೆ ಮಾಡಬೇಕು. ನೀವು ಸಾಲವನ್ನು ಏನಕ್ಕೆ, ಯಾವುದಾದ್ರು ಒಂದು ಬಿಸ್ನೆಸ್ ಮಾಡೋದಕ್ಕೆ, ಏನಾದರೂ ಇನ್ಕಮ್ ಜನ್ರೇಟ್ ಮಾಡೋದಕ್ಕೆ ಅವಶ್ಯಕತೆ ಇದ್ದರೆ ಮಾತ್ರ ನಾವು ಸಾಲವನ್ನು ಮಾಡಬೇಕು. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಸಾಲವನ್ನು ಮಾಡಲೇಬಾರ್ದು. ಓಕೆ, ಇವತ್ತಿಗೆ ಇಷ್ಟು ನಿಯಮಗಳ ಬಗ್ಗೆ ತಿಳ್ಕೊಳ್ಳೋಣ. ಇನ್ನೂ ನಿಯಮಗಳಿದ್ದಾವೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.